ಗಂಡು ಮೆಟ್ಟಿದ ನಾಡಿನಲ್ಲಿ ಲೇಡಿ ಸಿಂಗಮ್ಮಗೆ ಅಬ್ಬರಿಸಿದ್ದಾರೆ. ಅವರ ಪವರ್ ಶೋ ಅಬ್ಬಬ್ಬಬ್ಬ ತುಂಬ ಚೆನ್ನಾಗಿದೆ. ಸೊ ಅಂದರೆ ಇಂತಹ ಒಂದು ಹಿಸ್ಟ್ರಿನ ಎಲ್ಲೂ ಅಂದರೆ ಹುಬ್ಳಿಯಲ್ಲಿ ಕ್ರಿಯೇಟ್ ಆಗಿರಲಿಲ್ಲ. ಇಂತಹ ಹಿಸ್ಟ್ರಿ, ಇಂತಹ ಇತಿಹಾಸವನ್ನು ಯಾರೂ ಕೂಡ ನಿರ್ಮಿಸಿರಲಿಲ್ಲ. ಆದರೆ ಪಿ ಎಸ್ ಐ ಅನ್ನಪೂರ್ಣ ಇವತ್ತು ಹುಬ್ಬಳ್ಳಿಯಲ್ಲಿ ಹೊಸ ಇತಿಹಾಸವನ್ನು ನಿರ್ಮಾಣ ಮಾಡಿದ್ದಾರೆ. ಹುಬ್ಬಳ್ಳಿ ಧಾರವಾಡದ ಹಿಸ್ಟ್ರಿನ ನಾವು ನೋಡಿದಾಗ, ಅಂದರೆ ಯಾರ್ಯಾರ್ದು ಎನ್ಕೌಂಟರ್ ಆಗಿದೆಯಾ, ಫೈರಿಂಗ್ ಆಗಿದೆಯಾ, ಯಾರಿಗೆ ಗುಂಡೇಟ್ ಹೊಡೆದಿದ್ದಾರೆ ಅಂತೆಲ್ಲವನ್ನ ಒಂದು ಹಿಸ್ಟ್ರಿನ ನೋಡಿದಾಗ, ಈಕೆನೆ ಮೊದಲ ಬಾರಿಗೆ ಎನ್ಕೌ ಎನ್ಕೌಂಟರ್ ಮಾಡಿರುವಂತಹ ಮಹಿಳಾ ಪೊಲೀಸ್ ಅಧಿಕಾರಿ. ಸೊ ಹುಬ್ಬಳ್ಳಿ ಧಾರವಾಡ ಇತಿಹಾಸದಲ್ಲೇ ಎನ್ಕೌಂಟರ್ ಆಗಿದ್ದು ಮೊದಲನೇ ಬಾರಿಗೆ, ಅದರಲ್ಲೂ ಮಹಿಳಾ ಅಧಿಕಾರಿ ಮಾಡಿರೋದು ರಿಯಲಿ ಗ್ರೇಟು. ಇಲ್ಲಿವರೆಗೂ ಹುಬ್ಳಿ ಪೊಲೀಸರು ಫೈರಿಂಗ್ ಮಾಡಿದ್ರು, ಗುಂಡಾಡ್ಸಿದ್ರು, ಎಲ್ಲ ಮಾಡಿದ್ರು, ಎಲ್ಲ ಆರೋಪಿಗಳು ತಪ್ಸ್ಕೊಂಡೋಕೆ. ಆದರೆ ಶೂಟೌಟ್ ಆಗಿರಲಿಲ್ಲ. ಅದರಲ್ಲೂ ರೇಪ್ ಕಮ್ ಕೊಲೆ ಆರೋಪಿ ತಪ್ಸ್ಕೊಳ್ಳೋಕೆ ಪೊಲೀಸರ ಮೇಲೆ ಹಲ್ಲೆಯನ್ನ ಮಾಡೋಕೆ ಹೋಗಿದ್ರು. ಸೊ ಹಲ್ಲೆ ಮಾಡಿ ಓಡ್ ಹೋಗುವಾಗ ಗಾಳಿಯಲ್ಲಿ ಫೈರಿಂಗ್ನ ಇದೇ ಪಿ ಎಸ್ I Annapurna ಮಾಡಿದ್ದು.